ಸ್ಟೇಟ್ ಪ್ರೆಸಿಡೆಂಟ್ ಬಗ್ಗೆ ಶಿವರಾಜ್ ಸಿಂಗ್ ಚವ್ವಾಣ್ ಅವರು ಬರ್ತಾರೆ ಅವ್ರು ಯಾವಾಗ ಬರ್ತಾರೋ ಆ ಪ್ರಕ್ರಿಯೆ ಅವತ್ತು ಶುರುವಾಗ್ತದೆ ಇವತ್ತು ಯಾವುದು ಆ ರೀತಿಯ ಚರ್ಚೆಗಳು ಏನು ನಡೆದಿಲ್ಲ ಯಾಕಂದರೆ ಶಿವರಾಜ್ ಸಿಂಗ್ ಒಬ್ಬರೇ ಅದನ್ನು ಮಾಡುವಂಥ ಅಧಿಕಾರ ಕೇಂದ್ರದ ಅಧ್ಯಕ್ಷರು ಕೊಟ್ಟಿರೋದು ಅದರಿಂದ ಅವ್ರು ಬಂದಾಗೆ ಎಲ್ಲ ಪ್ರಕ್ರಿಯೆ ಶುರುವಾಗ್ತದೆ ಇವತ್ತು ಯಾವುದು ಕೂಡ ಅಧ್ಯಕ್ಷ ಚುನಾವಣೆ ಬಗ್ಗೆ ಚರ್ಚೆ ನಡೆದಿಲ್ಲ ಸಂಘಟನಾ ಪರ್ವದ ಬಗ್ಗೆ ಚರ್ಚೆ ನಡೆದಿಲ್ಲ ಕೆಲವರು ಕೆಲವರು ರಾಜ್ಯಾಧ್ಯಕ್ಷರ ಚುನಾವಣೆ ಆಗ್ಲೇಬೇಕು ಅಂತ ಹೇಳ್ತಾರೆ ಇಲ್ಲ ನಾನು ಅದೆಲ್ಲ ತೀರ್ಮಾನ ಮಾಡೋದು ನಾನು ನೀವಲ್ಲ ಅದು ತೀರ್ಮಾನ ಮಾಡೋದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಡಿ ಈಗಾಗಲೇ ಶಿವರಾಜ್ ಸಿಂಗ ಚವ್ವಾಣ್ ಅವ್ರನ್ನ ನೇಮಕ ಮಾಡಿದ್ದಾರೆ ಅವ್ರು ಬರ್ತಾರೆ ಅದು ಚುನಾವಣೆ ಆಗಬೇಕಾ ಚುನಾವಣೆ ಆಗಬಾರ್ದಾ ಸರ್ವಸಮ್ಮತ ಆಗಬೇಕಾ ಎಲ್ಲವನ್ನು ತೀರ್ಮಾನ ಮಾಡೋ ಅಧಿಕಾರ ಶಿವರಾಜ್ ಸಿಂಗ್ ಚೌಹಾಣಿ ಅವ್ರಿಗಿರ್ತದೆ ಅವರು ಕೇಂದ್ರದ ನಾಯಕರ ಜೊತೆ ಮಾತಾಡ್ತಾರೆ ಮಾತಾಡಿ ಅವರು ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ನಾವೆಲ್ಲರೂ ಕೂಡ ಕೇಂದ್ರದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ತೀರ್ಮಾನ ಕೊಡ್ತಾರೋ ಅದಕ್ಕೆ ನಾವೆಲ್ಲರೂ ಕೂಡ ಶಿರಸ ವಹಿಸಿ ತಲೆಬಾಗಿ ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ ಚುನಾವಣೆ ಆಗ್ಬೇಕಂತಿರೋದು ಒಮ್ಮತದ ಅಭ್ಯರ್ಥಿ ಆಗ್ಬೇಕಂತೀರೋ ನೀವು ಅದು ತೀರ್ಮಾನ ಮಾಡೋರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಚುನಾವಣೆ ನಮ್ಮ ಬಿ ಜೆ ಪಿಯ ಒಂದು ಕಾನೂನೇನಿದೆ ಅದರಲ್ಲಿ ಎರಡೂ ಇದೆ ಚುನಾವಣೆಯೂ ಇದೆ ಮತ್ತು ಸರ್ವಸಮ್ಮತನೂ ಇದೆ ಅದನ್ನು ಯಾರ ಯಾವಾಗ ಆಯ್ಕೆ ಮಾಡ್ತೀರೋ ಅದನ್ನು ಅಲ್ಲಿ ಶಿವರಾಜ್ ಸಿಂಗ್ ಚವ್ವಾಣ್ ಅವರು ಬಂದ ಮೇಲೆ ತೀರ್ಮಾನ ಆಗ್ತಾರೆ ಎರಡೂ ಅಂತೂ ಇದೆ